ಈ ಒಂದು ಕಾರ್ಯಕ್ರಮಗಳನ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಡ್ಲಿಕ್ಕೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಈ ಒಂದು ಪಂಚಾಯಿತಿಯ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ರಿಗೂ ನಾನು ಸ್ವಾಗತವನ್ನ ಕೊಡ್ತಾ, ಹಾಗೆ ನಮ್ಮ ಜನರಲ್ ತಿಮ್ಮಯ್ಯ ಅಕಾಡೆಮಿಯಿಂದ ಎಲ್ಲ ಒಂದು ನುರಿತ ತರಬೇತುದಾರರು ಇಲ್ಲಿಗೆ ನಮಗೆ ಬಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಡ್ತಾ ಇದ್ದಾರೆ. ಸೊ ಎರಡು ದಿವಸಗಳ ಕಾಲ ಏನು ಒಂದು.
ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಫೋನ್ ಮಾಡಿದ್ರು ಸರ್. ನಮ್ಮ ಒಂದು ಡಿಪಾರ್ಟ್ಮೆಂಟ್ ವತಿಯಿಂದ ಆ, ದೇವರಾಯ ಸಮುದ್ರ ಆ, ಒಂದು ಸುತ್ತಮುತ್ತ ಒಂದು ಅಡ್ವೆಂಚರಸ್ ಕ್ಯಾಂಪ್ ಒಂದು ಆರ್ಗನೈಸ್ ಮಾಡಿದೀವಿ ಸರ್. ಟ್ರೆಕ್ಕಿಂಗು ಮತ್ತು ಈ ರೀತಿ ಏನು ವಾಟರ್ದು ಒಂದು ಇವೆಂಟ್ಸ್ ಇದೆ ಅಂತ ಹೇಳಿದ್ರು. ಸೊ ಫಸ್ಟ್ ನಾನ್ ಥಿಂಕ್ ಮಾಡಿದ್ದೆ, ನಮ್ಮ ಕೋಲಾರಲ್ಲಿ ನಿಜ ಈ ರೀತಿ ಇದೊಂದು ಆಕ್ಟಿವಿಟೀಸ್ ಇದೆ ಅಂತ. ಈಗ ನೋಡಿರೋದು ನಿಜ ತುಂಬಾ ಖುಷಿ ಆಗುತ್ತೆ. ಏನೋ ಒಂದು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಡಿಸ್ಟಿಕ್ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಆರ್ಗನೈಸ್ ಮಾಡ್ತಾ ಇದ್ದಾರೆ. Thank you madam. ಈ ರೀತಿ ಇನ್ನೂ ಇವೆಂಟ್ಸ್ ನ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಆರ್ಗನೈಸ್ ಮಾಡಿ. ಯಾಕಂದ್ರೆ ಎಲ್ಲೇ ನೋಡಿದ್ರು ನಮ್ಮ ಕೋಲಾರಲ್ಲಿ ನೀರಿಂದೇ ಕೊರತೆ. ಆ ನೀರಿನ ಕೊರತೆ ಇದ್ರು ಈ ಆ, ಈ ರೀತಿ ಆಕ್ಟಿವಿಟೀಸ್ ಇನ್ನೂ ಮಾಡ್ತಾ ಇದಾರೆ ಅಂದ್ರೆ ನಿಜ ಡಿಪಾರ್ಟ್ಮೆಂಟ್ ಅವರು ಗ್ರೇಟ್. ಒಂದು ಖುಷಿ ಆಗುತ್ತೆ. ಇದನ್ನ ಎಲ್ಲಾ ತಾಲೂಕಲ್ಲಿನ ಎಲ್ಲೆಲ್ಲಿ ಫೆಸಿಲಿಟೀಸ್ ಇದೆ ಮೇಡಮ್, ಅಲ್ಲಿ ಮಾಡಿದ್ರೆ ನಿಜ ಇದು ಅಟ್ಲೀಸ್ಟ್ ನಮ್ಮ ಈ ಯೂತ್ಸ್ಗೆ ಲೈಫಲ್ಲಿ ಎಲ್ಲ ಆಕ್ಟಿವಿಟೀಸ್ ಬೇಕು. ಅಡ್ವೆಂಚರಸ್ ಲೈಫ್ ಇದ್ರೆ ಒಂದು ಅದಕ್ಕೆ ಒಂದು ಅರ್ಥ. ಸುಮ್ಮನೆ ನಾನು ಸ್ಕೂಲ್ಗೆ ಹೋಗ್ತೇನೆ, ಸ್ಕೂಲ್ ಮುಗೀತು ಬಂದೆ, ಆಮೇಲೆ ಮತ್ತೆ ಟ್ಯೂಷನ್ಗೆ ಹೋಗ್ತೇನೆ, ಮತ್ತೆ ಟ್ಯೂಷನ್ ಮುಗೀತು ನೈಟು ಹೋಮ್ ವರ್ಕು, ಮತ್ತೆ ಮಲ್ಕೊಳ್ಳೋದ, ಲೈಫ್ ಇದ್ದೇ ಇರುತ್ತೆ. ಈ ಲೈಫ್ನು ಎಂಜಾಯ್ ಮಾಡಬೇಕು, ಅವಾಗಲೇ ಲೈಫ್ಗೆ ಒಂದು ಅರ್ಥ ಇರುತ್ತೆ. ಸೊ ಏನೋ ಒಂದು ಟೂ ಡೇಸ್ ನಿಮ್ಗೊಂದು ಕ್ಯಾಂಪ್ ಇದೆ, ಎಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತೆ ಈ ಕ್ಯಾಂಪ್ ಯಾರಿಗೆ ಸಿಗಲ್ಲ ಇದು. ನೀವು ಏನಾದ್ರೂ ಮತ್ತೆ ಬೋಟಿಂಗ್ ಹೋಗ್ಬೇಕು ಅಂತಂದ್ರೆ ಒಂದು ಮೈಸೂರು ಹೋಗ್ಬೇಕು, ಇಲ್ಲ ಬೆಂಗಳೂರಲ್ಲಿ ಎಲ್ಲಾದ್ರೂ ಇದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಸೊ ಅದಕ್ಕೆ ನಮ್ಮ ಕೋಲಾರಲ್ಲಿ ಏನೋ ಒಂದು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲೇ ಆರ್ಗನೈಸ್ ಮಾಡಲಿ, ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಸೇರಿ. ಈ ಏನೋ ಒಂದು ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಇದಕ್ಕೆಲ್ಲರೂ ಸಪೋರ್ಟ್ ಮಾಡಿ, ಆ, ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡಿ ಮೇಡಮ್. ಏನಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆ, ನಮ್ಮ ಹೆಲ್ಪ್ ಬೇಕಿತ್ತಂದ್ರೆ ಇನ್ಫಾರ್ಮ್ ಮಾಡಿ, ಖಂಡಿತ ಮಾಡ್ತೀವಿ ಮೇಡಮ್. Thank you. ಎಲ್ಲ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಿ.
ದಿವಸ ಮೇಡಮ್ ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರೆ ಇದು ಇನ್ನ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ಅದು ಆ ರೀತಿ ನಮ್ಮ ಕಾರ್ಯಕ್ರಮ ಮಾಡಿ ಹೈಲೈಟ್ ಮಾಡ್ತಾ ಇದ್ವಿ. ನಮ್ಮ ಶ್ರೀನಿವಾಸ್ ಅವ್ರು ಹೇಳಿದ್ರು, ಪಿ ಡಿ ಅವ್ರು ಹೇಳಿದ್ರು, ಈ ತರ ಏನೋ ಬರ್ತಾರೆ ಏನೋ ಅನ್ಕೊಂಡೆ. ಈ ತರ ನಾವ್ ಎಂಜಾಯ್ ಮಾಡ್ಬೇಕಂದ್ರೆ ಹೊರ ರಾಜ್ಯಗಳಿಗೆ ಹೋಗ್ತೇವೆ, ಮುರುಡೇಶ್ವರ, ದಾಂಡೇಲಿ ಈ ಕಡೆ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬಂದಿದ್ವಿ. ನಿಜವಾಗಿ ಇದೊಂದು ನಮ್ಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಕ್ಕ ಮಾಡ್ತಾ ಇರೋದು ನಮ್ಗೆ ಒಂಥರ ಖುಷಿ ಆಗತ್ತೆ, ಸಂತೋಷನ ಆಗತ್ತೆ. ನಾವು ಕೂಡ ನಿಮ್ಮ ಎರಡು ದಿವ್ಸ ಕಾಲ ನಿಮ್ ಜೊತೆಲಿ ಇದ್ದು ನಿಮ್ ಜೊತೆಗೆ ಸಹಕರಿಸಿ ನಾವು ಕೂಡ ಎಂಜಾಯ್ ಮಾಡ್ತೀವಿ. ಬಟ್ ಏನೇ ಕಾರ್ಯಕ್ರಮ ಇರ್ಲಿ, ನಾವು ಇದಕ್ಕೆ ಸಹಕಾರ, ನಿಮ್ ಸಪೋರ್ಟ್, ನಮ್ ಸಪೋರ್ಟ್ ಇರತ್ತೆ ಅಂತ ಮೇಡಮ್ ಕೇಳ್ತಾ, ನೀವು ಇದ್ರಲ್ಲಿ ಗಲಾಟೆ ಮಾಡ್ದಿರಾ ಮಕ್ಕಳು ಎಂಜಾಯ್ ಮಾಡಬೇಕು. ಎಂಜಾಯ್ ಮಾಡಿ ನಾವು ಕೂಡ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿ ಎರಡು ಮಾತು ಹೇಳಿ ನಾನು ನಮಸ್ಕಾರ ಹೇಳುತ್ತಾ ನಿಮ್ಗೆಲ್ರೂ ಧನ್ಯವಾದ.
ವಂದಿಸುತ್ತಾ, ಏನು ಈ ಒಂದು ಕ್ರೀಡೆನ ಹಮ್ಮಿಕೊಂಡಿದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ತುಂಬ ಖುಷಿ ಪಡುವಂತಕ್ಕ ವಿಷಯ. ಯಾಕಂದ್ರೆ ಈಗಿನ ಕಾಲದಲ್ಲಿ ಗ್ರಾಮಾಂತರದಲ್ಲೇ ಬೇಕಂದ್ರೆ ಈ ನೀರು, ಈ ಈಜೆಲ್ಲ ನೋಡಿರ್ತಾರೆ. ಸುಮಾರು ಟೌನ್ಗಳಲ್ಲಿ, ನಗರಗಳಲ್ಲಿ ಈ ಥರ ಇರೋದಿಲ್ಲ. ಯಾಕಂದ್ರೆ ಕೆಲವು ಮಕ್ಕಳಲ್ಲೇ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೆಲವು ತಂದೆ ತಾಯಿಗಳು ಮಕ್ಕಳನ್ನ ಅಪರೂಪವಾಗಿ ಸಾಕಿಂತ ನೀರು ಇನ್ನೊಂದು ಇನ್ನೊಂದು ನೋಡೋಕ್ಕೆ ಬಿಡೋಕ್ಕೆ ಭಯ ಪಡ್ತಾರೆ. ಯಾಕಂದ್ರೆ ಇದು ಇಂಥ ಒಂದು ಪೀಳಿಗೆ, ಇಂಥ ಕ್ರೀಡೆಯಲ್ಲಿ ತಾವು ಇಷ್ಟೊತ್ತು ನಮ್ಮ ವಿಠಲ್ ಸರ್ ಹೇಳಿದ್ರು, ಇದೊಂದು ಸಾಹಸ, ಈಗ ಏಜು ನಿಮ್ಗೆ ಇದಂತ. ಯಾಕಂದ್ರೆ ಈ ಇದರಲ್ಲಿ ಸಾಹಸ ಮಾಡೋದ್ರಲ್ಲಿ ಭಯ ಅನ್ನೋದು ಹೋಗ್ಬೇಕು, ಸಾಹಸ ಮಾಡ್ಬೇಕು. ಈ ವಿಷಯದಲ್ಲಿ ನೀವು ಏನು ಅಂದ್ರೆ ಕಷ್ಟ ಸುಖ ಭಯ ಏನದು ಇಂಥದ್ದೆಲ್ಲ ಬಿಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದು ಒಂದು ಜಿಲ್ಲಾ ಕಾರ್ಯಕ್ರಮ. ಜಿಲ್ಲಾ ಮಟ್ಟದ ಕಾರ್ಯಕ್ರಮವು ಈ ಒಂದು ದೇವರಾಯ ಸಮುದ್ರದ ಬಹಳ ಸ್ವಚ್ಛವಾದಂತಹ ಪರಿಸರ ಇದು, ಬೆಟ್ಟ ಗುಡ್ಡಗಳಿಂದ ಕೂಡಿದಂತಹ ಮತ್ತು ಒಂದು ಉತ್ತಮವಾದಂತಹ ನೀರು, ಕೆರೆಗಳು ಒಂದನ್ನು ಹೊಂದಿರತಕ್ಕಂತಹ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಿರುವುದಕ್ಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರಿಗೆ ಈ ಒಂದು ಭಾಗದ ಒಂದು ಗ್ರಾಮ ಪಂಚಾಯಿತಿ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ಬಹಳ ಶ್ರಮ ಪಟ್ಟು ಇಲ್ಲಿ ತೆಗೆದುಕೊಂಡ್ಬಂದು ಮಾಡ್ತಾ ಇರ್ತಕ್ಕಂತಹ ಸಹಾಯಕ ಅಸಿಸ್ಟೆಂಟ್ ಡೈರೆಕ್ಟರ್ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಕೋಲಾರ ಹಾಗೂ ಬಹಳ ಒಂದು ಉತ್ಸುಕತೆಯಿಂದ ಮತ್ತು ಈ ಮಕ್ಕಳನ್ನೆಲ್ಲ ಸಜ್ಜು ಮಾಡಿ ಇದಕ್ಕೆಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂತಹ I T I ಕಾಲೇಜ್ನ ಪ್ರಾಂಶುಪಾಲರೇ ಹಾಗೂ ಸಾಕಷ್ಟು ಕೆಲಸಗಳ ನಿಮಿತ್ತ ಇದ್ರೂ ಸಹ ಇಷ್ಟೊಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕು ಅಂತ ಹೇಳ್ಬಿಟ್ಟು ಹಾಜರಿರ್ತಕ್ಕಂತಹ ವಿಠಲ್ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರೇ, ಎಲ್ಲ ಕಾಲೇಜಿನ ಲೆಕ್ಚರರ್ ಸರ್ ಅವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಶಃ ನಿಜವಾಗ್ಲೂ ನನ್ಗಂತೂ ಒಂದು ಖುಷಿ ಅನ್ಸುತ್ತೆ. ಇಷ್ಟೆಲ್ಲ ಇವನ್ನ ಬೇರೆ ಎಲ್ಲ ಬೇರೆ ಜಿಲ್ಲೆಯಿಂದ ತರಿಸಿ ಈ ಭಾಗದ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸಾಹಸಮಯ ಕ್ರೀಡೆಗಳನ್ನ ಇಷ್ಟು ಮಾತ್ರ ನಾವು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಂದ್ರೆ ಸಾಕಷ್ಟು ವೆಚ್ಚ ಆಗತ್ತೆ. ಅಂಥದ್ದೊಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಇವತ್ತಿಲ್ಲಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಬಿಟ್ಟು ಅನ್ಕೋಬಹುದು. ಸೊ ನಿಮ್ಮ ಏಜ್ ಏನಿದೆ, ಸೊ ನಿಮ್ದು ನೀವೆಲ್ಲನೂ ಟೀನೇಜು ಹುಡುಗರು, ನಿಮ್ಗೆ ಏನಂತ ಹೇಳಿದ್ರೆ ಸಾಹಸ ಅನ್ನೋದು ನಿಮಗೆ ಕರೆಕ್ಟ್ ಆಗಿರ್ತಕ್ಕಂತಹ ವರ್ಡು. ಬೆಟ್ಟಗಳನ್ನು ಹತ್ತೋದಾಗ್ಲಿ, ಟ್ರೆಕ್ಕಿಂಗ್ ಅಂತ ಹೇಳ್ಬಿಟ್ಟು ನಾವೇನ್ ಕರಿತೀವೋ, ಮತ್ತು ಈ ಜ ಜಲಕ್ರೀಡೆಗಳು ಏನು ಕಾಂಪಿಟೇಟಿವ್ ಇರ್ತದೋ ಇಂಥದನ್ನೆಲ್ಲ ಆಕ್ಚುಲಿ ನಮ್ಗೆ ಟ್ರೈನಿಂಗ್ ಇಲ್ದಿರನೇ ನಾವು ಕಾಂಪಿಟೇಟ್ ಮಾಡೋಕ್ಕಾಗೋದಿಲ್ಲ. ಇದು ಟ್ರೈನಿಂಗು ಕಮ್ ಏನು ಪ್ಲೇಯಿಂಗ್ ಅಂತ. ನಿಜವಾಗ್ಲೂ ಇಂಥದ್ದೊಂದು ಆ, ಆ, ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಕ್ರೀಡೆಗಳು ಬಹಳ ಬೇಕಾಗಿರ್ತಕ್ಕಂಥದ್ದು, ನೀಡ್ ದೈಹಿಕವಾಗಿ. ಸೊ ನಿಮ್ಮ ಏಜು ನಿಮ್ಮ ಏಜ್ಗೆ ಬಹಳ ಇಂಪಾರ್ಟೆಂಟ್ ದೈಹಿಕವಾದಂತಹ ಕ್ರೀಡೆಗಳು ಕೂಡ ಸಹ. ಏನು ಆಲ್ರೌಂಡ್ ಡೆವಲಪ್ಮೆಂಟ್, ಒಂದು ವ್ಯಕ್ತಿ ಆಲ್ರೌಂಡ್ ಡೆವಲಪ್ಮೆಂಟ್ ಅಲ್ಲಿ ಪಠ್ಯ ಚಟುವಟಿಕೆಗಳು ಏನಿರ್ತಾವೋ ಪಠ್ಯೇತರ ಚಟುವಟಿಕೆಗಳಾಗಿರ್ತಕ್ಕಂತಹ ಆಟ ಪಾಠ ಕ್ರೀಡೆಗಳು ಇವುಗಳಲ್ಲೆಲ್ಲ ಪಾಲ್ಗೊಂಡಾಗ ಮಾತ್ರ ಸೊ ಸಂಪೂರ್ಣವಾದಂತಹ ದೈಹಿಕವಾಗಿ a sound in a body in sound in a mind in sound in a body ಅಂತ ಹೇಳ್ಬಿಟ್ಟು ಇಂಗ್ಲಿಷ್ ನಾಡ್ ನೋಡಿ ಇದೆಯಲ್ಲ, ಎಲ್ಲಿ ದೈಹಿಕವಾಗಿ ಚೆನ್ನಾಗಿರ್ತವೋ ಅಲ್ಲಿ ಮಾನಸಿಕವಾಗಿ ಕೂಡ ನಾವು ಚೆನ್ನಾಗಿರ್ತೀವಿ. ಸೊ ಅದರಿಂದ ಅದಲ್ದಿರನೆ ಸಾಹಸ ಮಾಡ್ತಕ್ಕಂತಹದ್ದು ವಯಸ್ಸು ನಿಮ್ದು. ಸೊ ಒಂದು ತೆಲುಗು ಹಾಡು ನೆನಪು ಬರುತ್ತೆ. ಸೊ ಇಂಥ ಒಂದು ಏಜ್ ಅಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಲಿಕ್ಕೆ ಆ ಮನಸ್ಸಿರ್ತಕ್ಕಂತಹ ಛಲ ಮಾಡ್ತಕ್ಕಂತಹ ಒಂದು ವಯಸ್ಸು. ಆದ್ರಿಂದ ನಿಮ್ಮಂತವ್ರು ಹೇಳ್ತಾ ಇದ್ರು ಮೇಡಮ್ ಅವರು, ಸೊ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರು ನಾನು ಕಳ್ಸ್ಕೊಡ್ತೀನಿ ಅಂತ. ಸೊ ಟ್ರೆಕ್ಕಿಂಗ್ ಆಗ ಆಗ್ಬೋದು, ಮತ್ತೆ ಈ ಜಲಕ್ರೀಡೆಗಳಾಗ್ಬೋದು, ಬೇರೆ ಯಾವ ಬೇರೆ ಬೇರೆ ರೀತಿಯಾದಂತಹ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ಯುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಿಮ್ಗೆ ಅಂತ ಅವಕಾಶಗಳು ಇರ್ತಕ್ಕಂಥದ್ದಕ್ಕೆ ಕಲ್ಸ್ಕೊಡ್ತಾರೆ. ಇಲ್ಲಿ ಸುಮಾರು ಆ ದೇವರಾಯ ಸಮುದ್ರ ಒಂದು ಎಜುಕೇಶನಲ್ ಪ್ಲೇಸ್ ಇದು. ಸುಮಾರು ಒಂದು ಐನೂರಿಂದ ಒಂದು ಸಾವಿರ ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ಸೊ ಒಂದು degree college first first grade ವಸತಿ ಡಿಗ್ರಿ ಕಾಲೇಜ್ ಇದೆ, I T I training institute ಇದೆ. ಸೊ ಮತ್ತೆ ಸಾಕಷ್ಟು ವಸತಿ ಶಾಲೆಗಳಿದಾವೆ ಇಲ್ಲಿ. ಅದರಿಂದ ಇಂಥ ಒಂದು ಎಜುಕೇಶನಲ್ ಸ್ಪಾಟ್ ಏನಿದೆ, ಪಂಚಾಯಿತಿ ಏನಿದೆ ಮುಳುಬಾಗ್ಲಲ್ಲಿ, ಇಂಥ ಕಡೆ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯು ಆ ಸಹಕಾರವನ್ನ ಕೊಟ್ಟು ಮಾಡ್ತಾ ಇರೋದ್ರಿಂದ, ಇದರಲ್ಲಿ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಖುಷಿ ಅನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ರಿಗೂ ಸಹ ಮತ್ತು ಇಲಾಖೆಯವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಅವಕಾಶಕ್ಕಾಗಿ ನಮಸ್ಕಾರ.
ಯಲ್ಲೇ ಇದೇ ಮೊದಲನೇ ಬಾರಿಗೆ ನಮ್ಮ ಕೆರೆಯಲ್ಲಿ ಈ ತರ ಒಂದು ಅಡ್ವೆಂಚರ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು. ಯಾಕಂದ್ರೆ ದೇವರಾಯ ಸಮುದ್ರದವನಾಗಿ ಇಲ್ಲೇ ಹುಟ್ಟು ಬೆಳೆದಿದ್ದೀನಿ. ಮೊದಲನೇ ಬಾರಿಗೆ ಈ ತರ ಒಂದು ಅಡ್ವೆಂಚರ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು.
ತುಂಬಾ ಸಂತೋಷ ಆಯಿತು. ಹಾಗೂ ಇಲ್ಲಿ ಸುಮಾರು ಸರ್ ಹೇಳ್ದಂಗೆ ಒಂದು ಸಾವಿರ ಜನ ಮೇಲೆ ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ನಮ್ಮ I T ಐಲಿ ಒಂದು ಮುನ್ನೂರು ನಾನ್ನೂರು ಜನವರೆಗೂ ಇದ್ದಾರೆ, ಮುನ್ನೂರು ನಾನ್ನೂರು ಜನ. ಅವರು ಸ್ಪೋರ್ಟ್ಸ್ ಆಡಬೇಕು, ಆಡಿಸಿ ಸರ್ ಆಡಿಸಿ ಸರ್ ಅಂತಾರೆ. ನಮಗೆ ಟ್ರೈನಿಂಗ್ಗೆನೆ ಬಿಡುವಿರಲ್ಲ. ಅದ್ರಲ್ಲೂ ಮೇಡಮ್ ಅವ್ರು ಬಂದು ನಮ್ಮನ್ನು ಕೇಳಿದಾಗ ತುಂಬಾ ಸಂತೋಷ ಆಯ್ತು. ಮಕ್ಕಳಿಗೆ ಇದೊಂದು ಚೇಂಜಸ್ ಇರುತ್ತೆ, ಒಂದ್ ಎರಡ್ ಮೂರು ದಿವಸ ಅವ್ರ ಆಕ್ಟಿವಿಟಿ ಬದಲಾಗುತ್ತೆ, ಸ್ವಲ್ಪ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ ಅಂತ ನಾವು ನಮ್ಮ ಕೈಲಾಗಿದ್ದಷ್ಟು ಕೋಆಪರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಇದೇ ರೀತಿ ಕಾರ್ಯಕ್ರಮಗಳು ತಾವು ಹಮ್ಮಿಕೊಂಡ್ರೆ ನಮ್ಮ ಒಂದು ಸಪೋರ್ಟ್ ಖಂಡಿತ ಇರುತ್ತೆ ಮೇಡಮ್. ಹಾಗೆ ತುಂಬಾ ಧನ್ಯವಾದಗಳನ್ನ ಮೇಡಮ್ ಸಲ್ಲಿಸ್ತೀನಿ. ಮೊದಲನೇ ಬಾರಿ ಈ ತರ ಆಕ್ಟಿವಿಟೀಸ್ ನಮ್ಮ ಮಕ್ಕಳು ನಿಮ್ ಲೈಫ್ ಟೈಮ್ಗೆ ಇದು ಮೆಮರೀಸ್ ಅಲ್ಲಿ ಇರ್ತದೆ. ನಾವು I T I ಓದೋವಾಗ ಈ ತರ ಇತ್ತು, ಈ ತರ ಎಲ್ಲ ನಡೀತು ಅನ್ನೋದಿರ್ತದೆ. ನಾಳೆ ಟ್ರೆಕ್ಕಿಂಗ್ ಇದೆ, ಅದರಲ್ಲೂ ಭಾಗವಹಿಸಿ. ಬೆಳಗ್ಗೆ ಆರೂವರೆಗೆಲ್ಲ ಬನ್ನಿ, ಅಸೆಂಬಲ್ ಆಗಿ. ಬಿಸಿಲಾದ್ಮೇಲೆ ಟ್ರೆಕ್ಕಿಂಗ್ ಆಗಲ್ಲ, ಬೆಳಗ್ಗೆನೆ ಕರ್ಕೊಂಡು ಹೋಗ್ತಾರೆ, ಬೆಟ್ಟ ಹತ್ತಿಸ್ತಾರೆ, ಮತ್ತೆ ಇಳಿಸ್ತಾರೆ. ಇದರ ಒಂದು ಅಡ್ವಾಂಟೇಜ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇಪ್ಪತ್ತಾರನೇ ಸಾಲಿನ ಈ ಸಾಹಸ ಕ್ರೀಡೆಗೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ನಮ್ಮ ಇಲಾಖೆ ಪರವಾಗಿ ಹಾಗೂ ಈ ಗ್ರಾಮ ಪಂಚಾಯತ್ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಈಗ
ದಾಂಡೇಲಿ ಹೋಗಿದ್ವಿ, ದಾಂಡೇಲಿ. ಓಹೋ, ಏನಿತ್ತು?
ಸರ್ ಸರ್ ಇಲ್ಲಿ ಒಂದೊಳ್ಳೆ ಸ್ಮೈಲ್ ಕೊಡಿ ಸರ್.
ಅಣ್ಣ
ಜಯಸಿಂಹ ಸರ್, ಸ್ವಲ್ಪ ಹಿಂದಕ್ಕೆ ಬನ್ನಿ ಸರ್.
ಕೃಷ್ಣಣ್ಣ ಸಾಹೇಬ್ರ ಹಿಂದ್ಗಡೆ ಕೂತ್ಕೊಂಡ್ಬಿಡಿ.
ಏ ನಾವು
ಹಿಂಗೋಗಿ ಹಿಂಗ್ ಚಾಲನೆ ಕೊಟ್ಬಿಡಿ. ಮುಂದೆ
ಮುಂದೆ ಚಾಲನೆ ಕೊಡಿ ಸರ್.
ಹಿಂದೆ ಬೇಡ ಸರ್, ಮುಂದೆ ಬನ್ನಿ. ಇಲ್ಲ ಇಲ್ಲ ಇಲ್ಲ, ಫ್ರಂಟ್ ಬನ್ನಿ.
ಸ್ವಲ್ಪ ಹಂಗೆ.
ಏ ದೋಮು.